ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆ. ಇದು ನೋಡಿ ನಂದು ಹೊಸ channel K D M cattle T V ಅಂತ ಬಿಟ್ಟು. ಹಳೆ ಚಾನಲಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ದಿನ ಈ ಚಾನಲ್ ವಿಡಿಯೋಗಳು ಬರ್ತಾ ಇತ್ತು ನೋಡ್ರಿ. ಇನ್ನೊಂದು ಸ್ವಲ್ಪ ದಿನ ಆಮೇಲೆ ಎರಡು ಚಾನಲ್ ವಿಡಿಯೋಗಳು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ, ಇವತ್ತು ನೋಡಿ ನಾವು ಇವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದ್ರಿ. ಹಾವೇರಿ ಎತ್ತಿನ ಪೇಟೆ ಪ್ರತಿ ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಗಂಟೆವರೆಗೆ ಭರ್ಜರಿಗೆ ನಡೀತೈತಿ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ದನಗಳು ಬಂದಿತ್ತು, ಹಂಗೆ ವ್ಯಾಪಾರ ಇತ್ತು, ಹಂಗೆ ರೇಟ್ ನಡೆದು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
వచ్చాడా మనిషి?
ಅಣ್ಣ ಯಾವ್ರು ಅಣ್ಣ?
ಇಲ್ಲ ಅದ ಸಿದ್ದಣ್ಣ.
ಹೌದು, ಯಾರು ಮಾಲೀಕರ?
ಸುಭಾಷ್ ಅಣ್ಣ.
ಓ ಅಲ್ಲಾಗಿರೋ ಸಮಾಧಾನ ನಾಲ್ಕು ನಾಲ್ಕಲ್ಲ.
ನಗ್ನಕಲ್ಲ ಅದ ಅಣ್ಣ.
ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐವತ್ತೈದು ಹೇಳ್ತೀನಿ ಅಣ್ಣ.
ಒಂದು ಐವತ್ತೈದು. ಮಸ್ತ್ ಅದ ನೋಡ್ರಿ, ಒಂದು ಐವತ್ತೈದು ಹೇಳ್ತಾರೆ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ, ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವಣ್ಣ.
ಫೈನಲ್ ಎಷ್ಟು ಆಗ್ಬೋದು ರೀ?
ಏ ಒಂದು ಮೂವತ್ತೈದು ಕೊಡ್ಬೇಕಂತ.
ಒಂದು ಮೂವತ್ತೈದು ಆದರೆ ಕೊಡ್ತಾರ ಅದು ನೋಡ್ರಿ. ಸೊ ಮತ್ತೆ ಇದಾವ್ರಿ ಮನೇಲಿ
ಮನೇಲಿ ಒಂದು ಆರು ಜೋಡಿ ಅದಾವಣ್ಣ.
ಆರು ಜೋಡಿದು. ಎನಿ ಟೈಮ್ ಸಿಗ್ತಾವ್ರಿ ಎತ್ತುಗಳು ನಿಮ್ಮ ಹತ್ರ?
ಹನ್ನೆರಡು ತಿಂಗಳು ಬಾ ಅಂತ ಹೇಳೋರಿಗೆ.
ಹನ್ನೆರಡು ತಿಂಗಳು ಬರ್ಬೇಕಂತ ನೋಡಿ ಎತ್ತುಗಳು ಸಿಗ್ತಾ ಸಿಗ್ತಾವಂತೆ. ಫೋನ್ ನಂಬರ್ ಒಂದು ಹೇಳ್ಬಿಡಿ ಅಂತ.
ತೊಂಬತ್ತೇಳು ಮೂವತ್ತೊಂಬತ್ತು ನಲ್ವತ್ತೊಂಬತ್ತು ಅರವತ್ತು ಎಪ್ಪತ್ತೆಂಟು.
ತೊಂಬತ್ತೇಳು ಮೂವತ್ತೊಂಬತ್ತು ನಲವತ್ತೊಂಬತ್ತು ಅರವತ್ತು ಎಪ್ಪತ್ತೆಂಟು. ಸುಭಾಷ್ ಅಂತ. ಸೊ ನಮ್ಮ
ಆರರಲ್ಲ
ಹಲಾಗಿನದವ್ರಿ ಇವು ಆರಲ್ಲ.
ಆರರಲ್ಲ ಹಾಂ ಬಂದು ಒಂದು ಅರವತ್ತೈದು.
ಏನು ರೀ ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಅರವತ್ತೈದು ಸಾವಿರ. ಸೊ ಆರಲ್ಲೂ ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಿದ್ದಾರೆ. ಸೊ ಕೊಡೋದು ಬಂದು ಎಷ್ಟು ಆಗುತ್ತೆ ರೀ?
ನಲ್ವತ್ತು ಕೇಳ್ತಾರೆ.
ಓಕೆ, ಹೆಚ್ಚು ಕಡಿಮೆ ನಲವತ್ತೈದರ ಮೇಲೆನಾ?
ಒಂದು ನಲ್ವತ್ತು. ಹ್ಞೂ,
ಓಕೆ, ಒಂದು ಲಕ್ಷ ನಲವತ್ತೈದು ಸಾವಿರ ಮೇಲೆ ಬಂದರೆ ಬಿಡ್ತಾರೆ ನೋಡ್ರಿ. ಈ ಯಾವ ಜಾತಿ ಬರ್ತಾವ್ರಿ?
ಆರರಲ್ಲ.
ಸ್ವಲ್ಪ ಕೆಂದ ಬರುತ್ತಲ್ಲ, ಅಮರಾವತಿ ಬರುತ್ತಾ?
ಅಮರಾವತಿ ಬರುತ್ತೆ.
ಓಕೆ, ಅಮರಾವತಿ ಬಣ್ಣ. ಸೊ ಹುಡಾಕೆಲ್ಲ ಚೆನ್ನಾಗಿದಾವ್ರಿ.
ಹಾಂ, ಚೆನ್ನಾಗಿದೆ.
ಓಕೆ,
ಆರಲ್ಲ ಕಡೆ.
ಆರಲ್ಲ ಕಡಲಿ ಯಾವ ಜಾತಿ ಬರ್ತಾವ್ರಿ?
ಇದು ಸ್ವಲ್ಪ ಬೆಡ್ಸಾಲ್ ಬರುತ್ತೆ.
ಸ್ವಲ್ಪ ಬೆಡ್ಸಲ್ ಬರುತ್ತೇನ್ರಿ? ಆರಲ್ಲ ಆರಲ್ಲ.
ಆರಲ್ಲ.
ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಕೊಡೋದು ಬಂದರೆ ಒಂದ್ರ ಮೇಲೆ ಬಂದರೆ ಬಿಡ್ತಾರ ನೋಡ್ರಿ.
ಒಂದರ ಮೇಲೆ ಆದ್ರೆ
ಸೊ ಹೀಗಿದಾವು. ಹಿಂದ್ಗಡೆ ಒಂದ್ಸಲ ತೋರಿಸ್ತೀನಿ. ಇವು ಹೊಲ ಏನದಾವ್ರಿ?
ಎರಡೆರಡು.
ಎರಡೆರಡು ಅಲ್ರಿ. ಸೊ ಮಸ್ತ್ ಅದಾವ ನೋಡ್ರಿ ಇವು, ಒಳ್ಳೆ ಹೈಟ್ ಇದಾವು, ಎರಡಲ್ಲು. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಐವತ್ತೈದು
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದು ಬಂದರೆ
ಕೊಡೋದು ಬಂದರೆ ಒಂದು ಮೂವತ್ತರ ಮೇಲೆ ಆದ್ರೆ.
ಒಂದು ಲಕ್ಷ ಮೂವತ್ತರ ಮೇಲೆ ಬಂದರೆ ಕೊಡ್ತಾರೆ. ಒಂದು ಲಕ್ಷ ಮೂವತ್ತು ಸಾವಿರ ಪ್ರಸನ್ನರ ದಾವಣಿಯಲ್ಲಿ. ಇವು ಹೊಲ ಏನದು?
ಎರಡು ಎರಡಲ್ಲ.
ಎರಡಲ್ರಿ. ಸೊ ಕರ್ಗಳು ಚೆನ್ನಾಗಿದೆ ನೋಡ್ರಿ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ತೊಂಬತ್ತೆರಡು.
ಒಂದು ಲಕ್ಷ ತೊಂಬತ್ತು ಸಾವಿರ. ಕೊಡೋದು ಬಂದರೆ
ಅರವತ್ತರ ಮೇಲೆ.
ಒಂದು ಲಕ್ಷ ಅರವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರೆ ನೋಡ್ರಿ. ಸೊ ವಿಚಾರಿಸ್ಬೋದು.
ಎರಡು ಎರಡಲ್ಲ.
ಎರಡಲ್ಲ, ಒಳ್ಳೆಯ ಬೆಳವಣಿಗೆ ಇದೆ ನೋಡಿ, ಚೆನ್ನಾಗಿದಾವು ಜಾತಿ.
ಇಲ್ಲ, ಜಾತಿ ಕರ.
ಓಕೆ,
ಇವು ಎರಡೆರಡಲ್ಲ.
ಇವು ಎರಡಲ್ಲ ರೀ. ಹೇಳ್ತೀರಪ್ಪ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ.
ಸೊ ಕೊಡೋದು ಬಂದರೆ
ಕೊಟ್ಟರೆ ಒಳಗೆ ಕೊಡಲ್ಲ, ಮೇಲೆ ಒಂದು ಮೇಲೆ ಬಂದು.
ಒಂದ್ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ,
ಓಕೆ, ಸೊ ಒಂದ್ರ ಮೇಲೆ ಹೆಚ್ಚು ಕಡಿಮೆ ಹೇಳ್ತಾರೆ ನೋಡಿ.
ಮಾಡಿಲ್ಲ.
ಹಲ್ ಮಾಡಿಲ್ಲ ನೋಡಿ, ಕರುಗಳು ಮಸ್ತ್ ಇದಾವು. ಏನ್ರಿ ವ್ಯಾಪಾರ ಇವಕ್ಕೆ?
ಹಾಂ, ಇವಕ್ಕೆ ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ಹಲ್ ಮಾಡಿಲ್ಲ ಅಂತೆ. ಕೊಡೋದು ಬಂದರೆ
ತೊಂಬತ್ತೈದು, ತೊಂಬತ್ತಾರು.
ತೊಂಬತ್ತೈದು ಸಾವಿರ. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ. ಎಷ್ಟು ಜೋಡಿ ಅಂದ್ರೆ?
ಹತ್ತು ಇದಾವೆ.
ಹತ್ತಾ?
ಹ್ಞೂ.
ಓಕೆ, ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
Double nine four five double six nine zero nine.
Double nine four five double six nine zero nine four. So Prasanna ನೋಡಿ, ಹತ್ತು ಜೋಡಿದಾವಂತೆ. ಸೊ ಹಾವೇರಿಲಿ ಎತ್ತಿನ ಎತ್ತಿನ ಮಾರ್ಕೆಟಲ್ಲಿ ದಾವಣೆಯಲ್ಲಿ ಇರ್ತಾವೆ. ಸೊ ಇವೆಲ್ಲ ಇರುವೆ. ಸೊ ಅವು ಹೌದು. ಸೊ ರೇಟ್ ಇಲ್ಲಿ ಹೇಳಿದ್ದೇನೆ ಹೆಚ್ಚು ಆಗಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಸೊ ನೀವು ವಿಚಾರಿಸ್ಬೋದು ಬಂದ್ಬಿಟ್ಟು. ಸೊ ಹೀಗಿದೆ ನೋಡ್ರಿ ಎಲ್ಲ ಹಿಂದ್ಗಡೆ ಒಳ್ಳೆ ಸೈಜಿನ ಎತ್ತಿ ಸಿಗ್ತಾವು. ಹಲ್ ಮಾಡಲಿದ್ದು, ಎರಡಲ್ಲಿದ್ದು, ನಾಲ್ಕಲ್ಲಿನೂ. ಸೊ ಎಲ್ಲ ಥರದ ಎತ್ತುಗಳು ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಸೊ ಹೀಗಿದೆ ನೋಡ್ರಿ. ಹಾಗೆ ಇದು ಒಂಟಿ ಮತ್ತು ಇವೆಲ್ಲ ಅವರುವೆ. ಸೊ ಅವ್ರ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸಿದ್ರೆ ಅವರೆಲ್ಲ ಡೀಟೇಲ್ಸ್ ಹೇಳ್ತಾರೆ ನಿಮಗೆ. ಇದು ನಾಲ್ಕಲ್ಲ, ಇದು ಆರಲ್ಲ.
ಹ್ಞೂ ರೀ.
ಇದು ನಾಲ್ಕಲ್ಲ ಆರಲ್ಲ. ಕೊಡೋಕೆಲ್ಲ ಕತ್ತಿದವ್ರಿ.
ಹ್ಞೂ ರೀ.
ಏನಂತ್ರಿ ವ್ಯಾಪಾರ ಅಣ್ಣ ಅದಕ್ಕೆ?
ಸರ್, ಒಂದು ಮೂವತ್ತೇಳು.
ಒಂದು ಲಕ್ಷ ಮೂವತ್ತು ಸಾವಿರ. ಯಾವ್ರಿ?
ನಮ್ಮ ಸಿಗ್ಗಾಂವ್ ಸರ್.
ಶಿಗ್ಗಾಂವ್ ಏನ್ರಿ? ಫೈನಲ್ ಎಷ್ಟು ಬಂದು ಬಿಡ್ತೀರಿ?
ಫೈನಲ್ ಒಂದು
ಒಂಬತ್ತು ಹತ್ತು
ಒಟ್ಟು ಒಂದ್ರ ಮೇಲೆ ಹೆಚ್ಚು ಕಡಿಮೆ. ಹಾಂ, ಸೊ ಒಂದ್ರ ಮೇಲೆ ಬಂದ್ರೆ ಬಿಡ್ತಾರ ನೋಡ್ರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಜೀರೋ ಆರು ಜೀರೋ ಎರಡು ಹದಿಮೂರು ಹದಿನೇಳು.
ಹಾಂ, ಎಪ್ಪತ್ನಾಲ್ಕು ಜೀರೋ ಆರು ಜೀರೋ ಎರಡು ಹದಿಮೂರು ಹದಿನೇಳು. ನಿಮ್ಮ ಹೆಸರು?
ಈರಪ್ಪ.
ಈರಪ್ಪ ಅವರು. ಸೊ ಶಿಗ್ಗಾಂವಿಂದ ಬಂದರೆ ಒಂದ್ರ ಮೇಲೆ ಬಂದ್ರೆ ಬಿಡ್ತಾರೆ ನೋಡಿ. ನಾಲ್ಕಲ್ಲ ಆರಲ್ಲೇನು ಶಿಗ್ಗಾಂವ್ ಹತ್ರ ಹೋತಾಳಿ ಅಂತ. ಸೊ ಇದಾವ. ಸೊ ವಿಚಾರಿಸ್ಬೋದು.
ಎಂಬತ್ತಾರು ಆಲ್ರೆಡಿ ಮುಗ್ದವಂತವು ಯಾಕೆ ಬಿಟ್ರು?
ಹಾಂ, ಯಾವ್ರಿ?
ನಮ್ದು ಹುಬ್ಬಳ್ಳಿ ಹತ್ರ ಗಿರಿಯಲ್ಲ.
ಗಿರಿಯಲ್ಲ ಅಂದ್ರೆ? ಹಾಂ ಹಾಂ. ಎತ್ತು ತೊಗೊಂಡ್ರಾ?
ಹಾಂ, ಎತ್ತು ತಗೊಳಕ್ ಕುಂತೀರಿ. ಒಂದು ಜೊತೆ ತೊಗೊಂಡೇವಿ, ಇನ್ನೊಂದು ಜೊತೆ ತಗೋಬೇಕು.
ಹೌದಾ? ಏನು ರೇಟ್ ಮುಗಿದು ರೀ?
ಇವು ಒಂದು ಹತ್ತಕ್ಕೆ ತೊಗೊಂಡೇವ್ರಿ.
ಒಂದು ಹತ್ತಕ್ಕೆ ತೊಗೊಂಡಿದ್ರಿ.
ಹಾಂ, ರೈತರ ಕಡೆ.
ಹಾಂ, ಕಡಿಮೆ ಅದಾವ ರೀ ರೇಟ್?
ಹಾಂ, ರೇಟ್ ಒಂದು ಸ್ವಲ್ಪ ಕಡಿಮೆ ಐತಿ.
ಕಡಿಮೆ ಇದಾವೆ ಈಗ? ಕಡಿಮೆ ಐತೆ. ಹಾಂ ಹಾಂ. ರೈತರ?
ಹಾಂ, ರೈತ್ರಿ.
ಓಕೆ. ನಾಲ್ಕಲ್ಲ ಅದಾವನ್ರಿ ಇವ?
ಹಾಂ, ನಾಲ್ಕಲ್ಲ.
ಏನೇ ವ್ಯಾಪಾರ ಇವಕ್ಕೆ? ಹಾಂ, ಒಂದು ನಲವತ್ತೈದು. ಕೊಡೋದಾದ್ರೆ?
ಕೊಡೋದು ರೀ?
ಹಾಂ,
ಕೊಡೋದು ಒಂದು ಮೂವತ್ತು, ಒಂದು ಇಪ್ಪತ್ತೈದು ಬಂದು.
ಒಂದು ಇಪ್ಪತ್ತೈದು. ಹಾಂ ಹಾಂ. ನಾಲ್ಕಲ್ಲ ಅಂದ್ರಲ್ಲ? ಕೊಡೋಕ್ಕೆಲ್ಲ ಖಾತ್ರಿ ಅದಾವ ರೀ?
ಹಾಂ, ಹೊಡಕ್ಕೆ.
ಓಕೆ. ಇವು ಒಳ್ಳೆ ಸೈಜಿನ ಇದಾವೆ ನೋಡ್ರಿ ಎತ್ಗಳು. ಹಲ್ಲಾಗಿನದಾವ್ರಿ? ಎರಡಲ್ಲ ನಾಲ್ಕಲ್ಲ? ಇದು ಎರಡಲ್ಲ, ಇದು ನಾಲ್ಕಲ್ಲ, ಇದು ಎರಡಲ್ಲ ಅಂತ ನೋಡ್ರಿ. ಒಳ್ಳೆ ಮೈಕಟ್ಟಿದಾವು. ಸೊ ನೋಡ್ಬೋದು. ಏನ್ರಿ ವ್ಯಾಪಾರ ಇವಕ್ಕೆ? ಎರಡು ಇಪ್ಪತ್ತೈದು. ಸೊ ಎರಡು ಇಪ್ಪತ್ತೈದು ಹೇಳ್ತಿದ್ದಾರೆ. ಕೊಡೋದು ಲಾಸ್ಟ್ ಎರಡು ಹಿಂದೆ ಮುಂದೆ. ಸೊ ಎರಡು ಹಿಂದೆ ಮುಂದೆ ಕೊಡ್ತಾರಂತ ಹೇಳ್ತಿದ್ದಾರೆ ನೋಡ್ರಿ. ಸೊ ಮಸ್ತ್ ಅದಾವು. ಸೊ ನೋಡ್ಬೋದು. ಅದೇ ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
ತೊಂಬತ್ತೈದು ತೊಂಬತ್ತೊಂದು ಜೀರೋ ಆರು ಐದು ಐದು ನಾಲ್ಕು ಮೂರು.
ತೊಂಬತ್ತೈದು ತೊಂಬತ್ತೊಂದು ಜೀರೋ ಆರು ಐದು ಐದು ನಾಲ್ಕು ಮೂರು. ಪುಟ್ಟಪ್ಪ ಚಂದ ನೋಡ್ರಿ. ಹಾವೇರಿ ದಾವಣಗೆರೆ ಎನಿ ಟೈಮ್ ಇದ್ದೇ ಇರ್ತಾವೆ. ಸೊ ಒಂದು ವೇಳೆ ವ್ಯಾಪಾರ ಆಗಿಲ್ಲ ಅಂದ್ರೆ ಇಲ್ಲಿ ಇರ್ತಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು. ಅಲ್ಲಾಗೇನದ್ರಣ್ಣ?
ಕಡಲದು.
ಕಡೆ ಅಲ್ರಿ. ಏನು ವ್ಯಾಪಾರಕ್ಕೆ? ಒಂದು ಲಕ್ಷ ಹತ್ತು ಸಾವಿರ. ಕಡೆಯಲ್ಲಿ ಹುಡಾಕೆಲ್ಲ ಖಾತ್ರಿ ಅದಾವ ರೀ. ಎಷ್ಟು ಮಂದಿ ಬಿಡ್ತೀರಣ್ಣ ಲಾಸ್ಟ್? ಒಂದು ಲಕ್ಷ ಹಿಂದೆ ಮುಂದೆ. ಸೊ ಒಂದು ಲಕ್ಷ ಹಿಂದೆ ಮುಂದೆ ಬಂದರೆ ಬಿಡ್ತಾರೆ ನೋಡಿ. ಒಂದೇ ಜೋಡಿನಾ? ಹೌದು. ಇವು ಅಲ್ಲಾಗೇನದವ್ರಣ್ಣ? ನಾಲ್ಕಲ್ಲು ಆರಲ್ಲ. ಸೊ ನಾಲ್ಕಲ್ಲು ಆರಲ್ಲ ಇದಾವು.
ಏನಂತೀರಣ್ಣ ವ್ಯಾಪಾರಕ್ಕೆ? ಇವು ಒಂದು ಹದಿನೈದು ಕೊಡೋದಾದ್ರೆ ಒಂದು ಹಿಂದೆ ಮುಂದೆ ಎರಡು.
ಒಂದು ಹಿಂದೆ ಮುಂದೆ.
ಸೊ ಎರಡು ಜೋಡಿನ ಇವು ಸೇಮ್, ಒಂದು ಹಿಂದೆ ಮುಂದೆ ಎರಡು. ಯಾವ್ರಣ್ಣ? ಕಳಸ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight nine zero four one nine eight nine two four.
Eight nine zero four one nine eight nine two ಫೋರಾ? ನಿಮ್ಮ ಹೆಸರು?
Office.
Afrin. ಇವು ನಿಮ್ಮವ್ರಿ?
ಮಾತ್ ಬನ್ನ ಪಾಡ.
ಸಖತ್ ಒಳ್ಳೆ ಸೈಜ್ ಇದಾವೆ, ಎತ್ತರನ ಅದಾವು. ಇವು ಅಲ್ಲ ಏನದಾರಣ್ಣ? ಇವು ಕಡೆ ಅಲ್ಲ. ಏನು ವ್ಯಾಪಾರ ಇವಕ್ಕೆ? ಒಂದು ಅರವತ್ತಾ?
ಹಾಂ
ಒಂದು ಅರವತ್ತು. ಸೊ ಓಡಾಕೆಲ್ಲ ಹೆಂಗಿದಾವಣ್ಣ? ಚೆನ್ನಾಗಿದಾವ ಓಡಾಕ ಖಾತ್ರಿ ಇದಾವೆ.
ಹಾಂ ಹ್ಞೂ
ಫೈನಲ್ ಎಷ್ಟಾಗ್ಬೋದು ರೀ ಇವು?
ಯಾವ ಇವಕ್ಕೊಂದು ನಲ್ವತ್ತು
ಒಂದು ನಲ್ವತ್ತು. ಸೊ ಹಿಂದೆ ಮುಂದೆ ಕೊಡ್ತಾರೆ ನೋಡ್ರಿ. ಆಗಲೇ ನಂಬರ್ ಹೇಳಿದ್ರಲ್ಲ ಆಫ್ರಿನ್ ಅಂತ ಅವ್ರದ್ದೇ. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ವೇಳೆ ಇಲ್ಲಿ ವ್ಯಾಪಾರ ಆಗಿಲ್ಲ ಅಂದ್ರೆ ಸಿಗ್ತಾವೆ. ಹ್ಞೂ ಹಲಾಗೇನಿದಾರಣ್ಣ?
ಆರ್ಲ ಕಡೆ ಅದಾವ್ರಿ.
ಆರಲ್ಲ ಕಡೆ ಇಲ್ಲ. ಏನು ವ್ಯಾಪಾರ ಇವಕ್ಕೆ?
ಈಗ ಒಂದು ಐವತ್ತು ಸರ್.
ಒಂದು ಲಕ್ಷ ಐವತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಹಾಂ, ಖಾತ್ರಿ ಅದಾವ.
ಎಷ್ಟು ಮಂದಿ ಬಿಡಂಗಿದ್ದೀರಣ್ಣ?
ಇವು ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಸೊ ಹೆಚ್ಚು ಕಡಿಮೆ ಕೊಡ್ತೀರಿ?
ಹ್ಞೂ ಹಾಂ, ನಾವೆಲ್ಲಿ ಹೋಗ್ಕಂತ ತಗೋ ಅಂತ ಅಂತಿಪ್ಪ.
ಒಂದು ನಲ್ವತ್ತು ಹೆಚ್ಚು ಕಡಿಮೆ ಕೊಡ್ತಾರ ನೋಡ್ರಿ. ಆರಲ್ಲಿ ನಾಲ್ಕಲ್ಲ, ಆರಲ್ಲಿ ಕಡೆ ಅಲ್ಲ. ಫೋನ್ ನಂಬರ್ ಹೇಳಿ ನಾನು.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲವತ್ತೇಳು.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲವತ್ತೇಳು. ನಿಮ್ಮ ಹೆಸರು?
ಪ್ರಕಾಶ್.
ಯಾವ್ರಿ?
ಸಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು.
ಶಿಗ್ಗಾಂವ್ ತಾಲೂಕು ಚಿಕ್ಕ ಚಿಕ್ಕಮಲ್ಲೂರು.
ಚಿಕ್ಕಮಗಳೂರು.
ಓಕೆ. ಸೊ ಈಗ ಇದಾವ ನೋಡಿ. ಮಲಾಡ್ ಗಿಡ ಹೋರೇನ್ರಿ ಇವು?
ಹ್ಞೂ ರೀ.
ಹಲ್ಲಾಗೇನದಾವ್ರಿ?
ಅಲ್ಲಿ ಕೊಡೋರು.
ಹಲ್ ಕುಡಿಯವು. ಹಸ್ಬಾಯಿ.
ಎಲ್ಲ ಬಿಡೋಣ, ಗಾಡಿ ಮಾಡ್ಬೇಡ. ಎಣ್ಣೆ ಅಂದ್ರೆ ಇಟ್ಟಿದ್ದಂಗೆ ಗೊಟ್ಟಿ ಮಾಡಿಕೊಡು ಎತ್ತು. ಏನ್ ಸಣ್ಣ
ಏನು ಹೇಳಿರಿ ಇವರು ವ್ಯಾಪಾರ ಇವಕ್ಕೆ?
ಹಾ ನಾವು ಕಮ್ಮಿ ಕೇಳೋದ
ಏನು ಹೇಳಿರಿ?
ಓಕೆ, ಎಂಬತ್ತೆರಡು ಸಾವಿರ ಹೇಳಿ.
ಎಂಬತ್ತೆರಡು ಸಾವಿರ.
ಹ್ಞೂ ರೀ, ಎಪ್ಪತ್ತೈದು ಬಂದ್ರೆ ಕೊಡ್ತೇವೆ ರೀ.
ಓಕೆ, ಕೊಡೋದಾದ್ರೆ ಎಪ್ಪತ್ತೈದು ಸಾವಿರ ಬಂದರೆ ಕೊಡ್ತಾರದು ನೋಡ್ರಿ. ಸೊ ಯಾರು ಕಡಿಮೆ ರೇಟಲ್ಲಿ ಹುಡುಕ್ತಾ ಇದ್ರೆ ಕೇಳ್ಬೋದು. ಸೊ ಈ ಥರ ಎತ್ತುಗಳನ್ನ ಹುಡುಕ್ತಾ ಇದ್ರೆ ವಿಚಾರಿಸ್ಬೋದು ನೋಡ್ರಿ. ಹಿಂಗಿದವು. ಸೊ ಇಂಥ ಎತ್ತುಗಳನ್ನ ಕೇಳ್ತಿರ್ತಾರೆ ಕೆಲವೊಬ್ರು. ಸೊ ಅದಕ್ಕೆ
ಹಾಂ, ಚೆಕ್ ಮಾಡ್ದೆ ಇಲ್ಲ ಬಿಡ.
ಹೆಂಗ್ಲೇ ನಡ್ದಿದ್ದಿಂಡಿ ಮತ್ತೆ ಹೆಂಗಾರು ಕೊಡೋದು?
ಹಾಂ, ಇಲ್ಲ, ಹಂಗಾದ್ರೆ ಕೊಡೋದು.
ಫೋನ್ ನಂಬರ್ ಹೇಳಿ ನಿಮ್ದು.
Double seven six zero double zero
Double seven six zero double zero
ಬೇಡ ಮ್ಯಾಗ ಹೇಳ ಹೆಂಗ
three one eight six.
three one eight six. ನಿಮ್ಮ ಹೆಸರು?
ನಡೆಯಲ್ಲ.
Praveen ರೀ, ಯತ್ನಳ್ಳಿ.
ಯಾವ್ರಿ? ಯತ್ನಳ್ಳಿ. ಸೊ ಇಲ್ಲ ವ್ಯಾಪಾರ ಆಗಿಲ್ಲ ಅಂದರೆ ಅವ್ರ ಊರಲ್ಲಿ ಇರ್ತಾವೆ, ವಿಚಾರಿಸ್ಬೋದು ನೋಡ್ರಿ.
ಏನೋ ಹಾಕಿ ನೋಡೋಣ ನಿನಗೆ ಮೊಬೈಲ್ ಎಲ್ಲ ಹಾಕಿ.
ಆರಲ್ಲೂ ಕಡೆಯಲ್ಲೂ ಅದ ನೋಡ್ರಿ ಇವು.
ವಿಡಿಯೋ ಮಾಡಿರ್ಬೇಕು ಅವರು. ನಾವು ನಾಳೆ ನಾವು ಟಿವಿ ಕೊಡ್ತೇವೆ.
ಓಹೋ, ಸೊ ಆರಲ್ಲೂ ಕಡೆಯಲ್ಲೂ. ಏನ್ರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಹೇಳ್ತೇನೆ ರೀ.
ತೊಂಬತ್ತೈದು ಸಾವಿರ. ಹುಡಕ್ಕೆಲ್ಲ ಹೆಂಗಿದಾವ್ರಿ?
ಊಡಾಕೆಲ್ಲ ಗ್ಯಾರಂಟಿ ಅದಾವ್ರಿ.
ಗ್ಯಾರಂಟಿ ಇದಾವ?
ಹೌದು.
ಎಷ್ಟು ಬಂದು ಬಿಡಂಗಿದ್ರಿ ಲಾಸ್ಟ್?
ಎಂಬತ್ತೈದು ಸಾವಿರ ಎಂಬತ್ತೈದು ಸಾವಿರ ಬಂದ್ರೆ ಬಿಡ್ತೀವಿ.
ಎಂ ಎಂಬತ್ತೈದಾ? ಸೊ ಎಂಬತ್ತೈದು ಹೇಳ್ತಿದ್ದಾರೆ. ಸೊ ಇನ್ನು ನೀವು ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ, ಕೇಳ್ಬೋದು. ಯಾವ್ರಿ?
ಅಕ್ಕಿಯಲ್ಲ ರೀ.
ಫೋನ್ ನಂಬರ್ ಹೇಳಿ.
Eight four nine five nine two six five four one.
Eight four nine five nine two six five four one. ನಿಮ್ಮ ಹೆಸರು?
Askar Ali.
ಅಸ್ಕರಲ್ಲಿ ಅಕ್ಕಿ ಅಲೂರು ಅಂತ. ನಾಲ್ಕಲ್ಲಿನೂ ಕರುಗಳು ಸಾಕಾಗಿದೆ ನೋಡ್ರಿ. ಅಣ್ಣ ಹುಡಾಕೆಲ್ಲ ಹೆಂಗಿದಾವ್ರಿ? ಹುಡಾಕೆಲ್ಲ ಚಲೋ ಅದಾವ?
ಚಲೋ ಅದಾವ್ರಿ.
ಚಲೋ ಆಗ್ತಾವ. ಯಾವ್ರಿ?
ಕಚ್ವಿ.
ಕಚ್ವಿ. ರೈತರ ವ್ಯಾಪಾರಸ್ತ್ರ?
ವ್ಯಾಪಾರ ಸರ್.
ವ್ಯಾಪಾರ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು. ಕೊಡೋದು ಬಂದರೆ
ಒಂದು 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 ಐದು ಬಂದು ಕೊಡ್ತೇವೆ.
ಒಂದ್ರ ಮೇಲೆ. ಸೊ ಹೆಚ್ಚು ಕಡಿಮೆ ಒಂದ್ರ ಮೇಲೆ ಹೇಳ್ತಿದ್ದಾರೆ. ಸೊ ವಿಚಾರಿಸ್ಬೋದು, ಹಿಂಗಿದಾವು. ಫೋನ್ ನಂಬರ್ ಹೇಳಿ ನಿಮ್ಮದು.
Seven three four eight nine zero seven four nine six.
Seven three four eight nine zero seven four nine ಸಿಕ್ಸಾ? ನಿಮ್ಮ ಹೆಸರು? ಹಾಂ, ಬಿಜ್ಜು. ಮುಜ್ಜು ಮುಜ್ಜು. ಓಕೆ.
ಬರ್ರಿ ಸಗೋರ.